ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಉಪ್ಪಿಟ್ಟು ರೆಸಿಪಿನ ತೋರಿಸ್ತಿದ್ದೀನಿ. ಏನಪ್ಪ ಇದು ಸ್ಪೆಷಲಾಗಿ ಏನಾದರೂ ಮಾಡ್ತಾವಳ, ಉಪ್ಪಿಟ್ಟೇನು ಎಲ್ಲರಿಗೂ ಯಾರಿಗೆ ಬರಲ್ಲ ಅಂತ ಹೇಳ್ಬೋದು. ಬಟ್ ಇದು ಒಂಥರ ಸ್ಪೆಷಲ್ಲೇನೆ. ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಒಂದು ಇವತ್ತು ಉಪ್ಪಿಟ್ಟು ಮಾತ್ರ ಡಿಫ್ರೆಂಟಾಗೆ ಮಾಡಿದ್ದೀನಿ, ಯಾವ ಥರ ಮಾಡಿದ್ದೀನಿ ಅಂತ ನಾನು ಅದನ್ನು ಒಂದು ವೀಡಿಯೋ ಹಾಕ್ತೀನಿ ಅಂತ. ಹಾಕೋದಕ್ಕೆ ಟೈಮೇ ಸಾಕಾಗ್ತಿರಲಿಲ್ಲ. ಬಟ್ ವೀಡಿಯೋ ಇಟ್ಕೊಂಡಿದ್ದೆ, ಎಡಿಟಿಂಗ್ ಮಾಡಿ ಇಟ್ಕೊಂಡಿದ್ದೆ, ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮ್ ಇರ್ತಿರ್ಲಿಲ್ಲ ನನಗೆ. ಫೈನಲಿ ವಾಯ್ಸ್ ಓವರ್ ಕೊಟ್ಟು ಇದನ್ನು ರೆಡಿ ಮಾಡಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಮಾಮೂಲಿ ಥರ ನಾರ್ಮಲಾಗೆ ಮಾಡೋದು. ಒಂದೊಂದು ಒಂದೊಂದು ನಾಲ್ಕೈದು ಐಟಮ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇನೆ. ಮತ್ತು ಇವತ್ತು ಇನ್ನೊಂದು ಏನಂದರೆ, ನಮ್ಮದು ಸ್ವಲ್ಪ ಎಣ್ಣೆ ಇದ್ದೇ ಇರುತ್ತಲ್ವ, ಬೇರೆ ವಡೆ, ಬಜ್ಜಿ, ಕಬಾಬು ಈ ಥರ ಎಲ್ಲ ಕರ್ದಿರೋ ಎಣ್ಣೆ ಇದ್ದಿದ್ದನ್ನ ನಾನು ಹಾಕ್ಕೊಂಡಿದ್ದು. ಎಣ್ಣೆ ಹಾಕಿ ಏನು ಈ ಥರ ಕೆಂಪಗಿದೆ ಅಂತ ಏನು ತಪ್ಪು ತಿಳ್ಕೊಬೇಡಿ, ಅದು ಬೇರೆ ಕರ್ದಿರೋ ಎಣ್ಣೆ ಆಗಿರೋದ್ರಿಂದ ಆ ರೀತಿ ಇದೆ ಅಷ್ಟೇ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದಿಷ್ಟು ಹಾಕ್ಕೊಂಡು ಈರುಳ್ಳಿ ಫ್ರೈ ಆಗೋ ತನಕ ಪೂರ್ತಿ ಹುರ್ಕೋಬೇಕು. ಈರುಳ್ಳಿ ಹಾಕೋದಕ್ಕೂ ಮುಂಚೆನೇ ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಂಡು ಆಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ. ಇದಿಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಟೊಮೊಟೊ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಟೊಮೊಟೊ ಹಾಕ್ಕೊಂಡಷ್ಟು ಚೆನ್ನಾಗಿರಲ್ಲ. ಟೊಮೊಟೊ ಕಮ್ಮಿನೇ ಇರಲಿ, ಈರುಳ್ಳಿ ಜಾಸ್ತಿ ಇದ್ದಷ್ಟು ಉಪ್ಪಿಟ್ಟಲ್ಲಿ ಚೆನ್ನಾಗಿರುತ್ತೆ. ಟೊಮೊಟೊ ಸ್ವಲ್ಪ ನೋಡಿಕೊಂಡು ಕಡಿಮೆನೇ ಹಾಕ್ಕೊಳ್ಳಿ, ಹುಳಿ ಅಂಶ ಬಿಟ್ಟರೆ ಚೆನ್ನಾಗಿರಲ್ಲ. ನಾನು ಇದಕ್ಕೆ ಸ್ವಲ್ಪ ವೆಜಿಟೇಬಲ್ಸ್ಗಳನ್ನ ತೊಗೊಂಡಿದ್ದೆ. ಮತ್ತು ಇನ್ನೊಂದು ಏನಂದರೆ, ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪಿತ್ತು. ಸೊ ಅದನ್ನು ಆ್ಯಡ್ ಮಾಡೋಣ, ನೋಡೋಣ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಇದಕ್ಕೆ ನಾನು ಸಬ್ಬಕ್ಕಿ ಸೊಪ್ಪನ್ನ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿದ್ದೆ. ಬೀನ್ಸು, ಕ್ಯಾರೆಟು ಎರಡು ಇತ್ತು ಸ್ವಲ್ಪ ಸ್ವಲ್ಪ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಬಟಾಣಿ ಕೂಡ ಇದ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬಟ್ ಬಟಾಣಿ ಒಂದು ಸ್ಕಿಪ್ ಆಯಿತು ಅಷ್ಟೇ, ಇರಲಿಲ್ಲ, ನನಗೂ ಐಡಿಯಾ ಇರಲಿಲ್ಲ ಮಾಡಬೇಕು ಅಂತ ಅವತ್ತು ಹೇಳಿ. ಅದರಿಂದ ಇಲ್ಲ ಅಂದಿದ್ರೆ ನಾನು ಸ್ವಲ್ಪ ನೆನೆ ಹಾಕಿ ಇಟ್ಕೋತಿದ್ದೆ, ಆಮೇಲೆ ಸ್ವಲ್ಪ ಕೂಗಿಸ್ಕೊಂಡು ಆ್ಯಡ್ ಮಾಡ್ಕೋಬೋದಿತ್ತು ಅದನ್ನು. ಬಟ್ ನನಗೆ ಅದ್ರದ್ದು ಐಡಿಯಾ ಇಲ್ಲದೇ ಇರೋದ್ರಿಂದ ಅದು ಒಂದು ಸ್ಕಿಪ್ ಆಯಿತು. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡೆ. ಒಂದು ಸುಮಾರು ಒಂದು ಎರಡು ಮೂರು ಐಟಮು ಆ್ಯಡ್ ಆಯಿತು ಅಂತ ಅಂದ್ಕೊತೀನಿ. ನಿಮಗೂ ಗೊತ್ತಾಗಿರುತ್ತೆ ಯಾವ್ಯಾವ ಐಟಮು ಅದು ಅಂತ ಹೇಳ್ಬಿಟ್ಟು. ಸಬ್ಬಕ್ಕಿ ಸೊಪ್ಪು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಎಷ್ಟೋ ಜನ ಕಡಲೆಬೇಳೆ ಹಾಕ್ಕೋತಾರೆ, ಉದ್ದಿನಬೇಳೆ ಹಾಕ್ಕೊಳ್ಳೋದಿಲ್ಲ. ನಾನು ಉದ್ದಿನಬೇಳೆನೂ ಹಾಕ್ಕೊಂಡಿದ್ದೆ. ಮತ್ತು ತರಕಾರಿ, ಕಾಯಿ ತುರಿ ಈ ಥರ ಹಾಕ್ಕೊಳ್ಳೋರು ಸ್ವಲ್ಪ ಸಿಂಪಲ್ಲಾಗಿ ಮಾಡ್ಕೋತಾರೆ. ನಾನು ಸ್ವಲ್ಪ ಚೆನ್ನಾಗೇ ಮಾಡ್ಕೊಂಡಿದ್ದೆ ಅವತ್ತು ಉಪ್ಪಿಟ್ಟು. ಟೇಸ್ಟ್ ವೈಸ್ ಕೂಡ ಮಾತಾಡೋ ಹಾಗಿರಲಿಲ್ಲ, ಚೆನ್ನಾಗಿತ್ತು. ತರಕಾರಿ ಎಲ್ಲ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ಫ್ರೈ ಮಾಡಿ ಆಮೇಲೆ ಫೈನಲ್ ಲಾಸ್ಟಲ್ಲಿ ಕಾಯೆಲ್ಲ ತುರ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಕಾಯೆಲ್ಲ ತುರ್ಕೊಂಡು ಅದನ್ನು ಹಾಕ್ಕೊಂಡೆ. ಆಮೇಲೆ ನೆಕ್ಸ್ಟು ಅದಕ್ಕೆ ಎಷ್ಟು ನೀರು ಬೇಕು, ಇವಾಗ ನಾವು ಒಂದು ಗ್ಲಾಸು ರವೆ ತಗೊಂಡಿದ್ರೆ ಎರಡು ಗ್ಲಾಸು ನೀರು ಹಾಕ್ಕೋಬೇಕು. ಆ ರೀತಿಯಾಗಿ ನಾನು ಎರಡು ಗ್ಲಾಸ್ ಎರಡು ಗ್ಲಾಸು ಎರಡೂವರೆ ಗ್ಲಾಸು ಏನೋ ತೊಗೊಂಡಿದ್ದೆ ಅವತ್ತು. ಅದೇ ಗ್ಲಾಸಲ್ಲಿ ಐದು ಗ್ಲಾಸ್ ನೀರನ್ನ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿದೆ, ಕಲರು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಕುದಿಯೋದಕ್ಕೆ ಇಟ್ಕೊಂಡೆ. ಅದು ಕುದಿ ಬರಬೇಕು, ಜೊತೆಗೆ ತರಕಾರಿಗಳೆಲ್ಲ ಬೇಯಬೇಕಲ್ವ. ಅಲ್ಲಿ ತನಕ ನಾನೇನು ಮಾಡಿದೆ, ರವೆನ ನೀಟಾಗಿ ಹುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರವೆನ, ಅದು ಬನ್ಸಿ ರವೆ ನಾನು ತೊಗೊಂಡಿದ್ದು, ಬಟ್ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ಸ್ಕಿಪ್ ಆಗಿಬಿಟ್ಟಿದೆ, ವೀಡಿಯೋನ ಡಿಲೀಟ್ ಆಗಿಬಿಟ್ಟಿದೆ, ಡಿಲ್ ವೀಡಿಯೋಸೇ ಇಲ್ಲ ಅದು. ಸೊ ಅದರಿಂದ ಬಿಡು ಅಂತ ಹೇಳ್ಬಿಟ್ಟು ನಾನು ಅದನ್ನು ಸುಮ್ಮನಾದೆ. ರವೆನ ನೀಟಾಗಿ ಕೆಂಪಗೆ ಹುರ್ಕೋಬೇಕು, ಬನ್ಸಿ ರವೆನ. ರವೆನ ಹುರ್ಕೊಂಡು ಇಟ್ಕೊಂಡಿರ್ತೀನಿ. ಅಷ್ಟೊತ್ತಿಗೆ ಈ ಕಡೆ ಎಲ್ಲ ಕುದಿ ಬಂದು ನೀಟಾಗಿದ್ದು ಎಲ್ಲ ತರಕಾರಿ ಎಲ್ಲ ಬೆಂದಿತ್ತು. ಬೆಂದಿರೋದಕ್ಕೆ ನಾನು ಹುರ್ಕೊಂಡಿರೋ ರವೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಅದನ್ನು ತಿರುಗಿಸ್ಕೊತಾ ಇದ್ದೆ. ರವೆ ಹಾಕ್ತಿದ್ದಂಗೆ ನೀಟಾಗಿ ಅದನ್ನು ತಿರುಗಿಸ್ಕೋಬೇಕು, ಇಲ್ಲ ಅಂದರೆ ಎಲ್ಲ ಏನಾಗ್ಬಿಡುತ್ತೆ, ಗಂಟು ಗಂಟಾಗ್ಬಿಡುತ್ತೆ, ತಿನ್ನೋದಕ್ಕೆ ನಿಜವಾಗ್ಲೂ ಚೆನ್ನಾಗಿರೋದಿಲ್ಲ. ಸೊ ಅದರಿಂದ ನೀರು ಕುದಿ ಅದು ಕುದಿಯೋದಕ್ಕೆ ಬೇರೆ ಇಟ್ಟಿರ್ತೀವಲ್ವಾ, ರವೆ ಹಾಕ್ತಾ ಹಾಕ್ತಾ ಜೊತೆಗೇ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ ಅಲ್ವಾ, ಈ ರೀತಿಯಾಗಿ ಯಾರಿಗೂ ಬರೋದಿಲ್ಲ ಹೇಳಿ ರವೆ ಉಪ್ಪಿಟ್ಟು, ಎಲ್ಲರಿಗೂ ಬಂದೇ ಬರುತ್ತೆ. ಬಟ್ ಏನಂದರೆ ಸ್ವಲ್ಪ ನಾನು ಡಿಫ್ರೆಂಟಾಗಿ ಮಾಡಿದ್ದೆ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಒಂದು ಮಾಡ್ಕೊಂಡು ತೋರಿಸ್ತಿರೋದಷ್ಟೇ. ಬ್ಯಾಚುಲರ್ಸ್ಗಂತೂ ಇನ್ನೂ ಈಸಿನೇ ಇದು, ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು, ಈಸಿ ಮೆಥಡು, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ನೆಕ್ಸ್ಟು ಫೈನಲಾಗಿ ಈ ರೀತಿಯಾಗಿ ಬಂತು. ಅದನ್ನೆಲ್ಲ ತಿರುಗ್ಬಿಟ್ಟು ಅದ್ರ ಮೇಲೆ ಮುಚ್ಚಿ ಸಣ್ಣ ಉರಿಲಿ ಮಾಡಿ ಬಿಟ್ಟರೆ ಅದು ಅಳ್ಕೊಳ್ಳುತ್ತೆ ಉಪ್ಪಿಟ್ಟು. ಈ ರೀತಿಯಾಗಿ ಬಂತು ಫೈನಲಾಗಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಇನ್ನೊಂದು ಸಲ ಸ್ವಲ್ಪ ತಿನ್ನೋಣ, ಉಪ್ಪಿಟ್ಟು ಇಷ್ಟ ಇಲ್ಲದೇ ಇರೋರು ಕೂಡ ತಿಂದ್ಬಿಡ್ತಾರೆ, ಅಷ್ಟು ಟೇಸ್ಟ್ ವೈಸ್ ಮಾತ್ರ ಅಷ್ಟು ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಥರ ಎಲ್ಲ ಮಾಡಿ ಲಾಸ್ಟಲ್ಲಿ ಇನ್ನೊಂದು ಐದು ನಿಮಿಷ ಸಣ್ಣ ಉರಿಲಲ್ಲಿ ಬೇಯಿಸಿದ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು, ಸ್ವಲ್ಪನಾದರೂ ಯೂಸ್ಫುಲ್ ಆಯಿತು ಇದರಿಂದ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೈನಲಾಗಿ ಎಲ್ಲ ಗಾರ್ನಿಷ್ ಮಾಡೋದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಪೂರ್ತಿ ಎಲ್ಲ ರೆಡಿ ಆಯಿತು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching.